ಸರ್ಕಾರ ಮತ್ತು ದಾನಿಗಳು ನೀಡುವ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಂಡು ಮುಂದೆ ಬರಬೇಕು. ನಿವೃತ್ತ ಶಿಕ್ಷಕ ರಂಗಣ್ಣ. ಬಂಗಾರಪೇಟೆ ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ. ಆದ್ದರಿಂದ ಸರ್ಕಾರ ಮತ್ತು ದಾನಿಗಳು ನೀಡುವ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಂಡು ಮುಂದೆ ಬರಬೇಕೆಂದು ನಿವೃತ್ತ ಶಿಕ್ಷಕ ರಂಗಣ್ಣ ಹೇಳಿದರು. ತಾಲೂಕಿನ ಮುದುಗುಳಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿ ಹಾಗೂ ನಿವೃತ್ತ ಶಿಕ್ಷಕರಾದ ರಂಗಣ್ಣನವರು ಎಲ್ಲ ವಿದ್ಯಾರ್ಥಿಗಳಿಗೆ ತಟ್ಟೆ, ನೀರಿನ ಬಾಟಲ್, ನೋಟ್ ಪುಸ್ತಕಗಳನ್ನು ವಿತರಿಸಿ ಮಾತನಾಡಿದ ಅವರು, ನಾನು ಸಹ ಇದೇ ಶಾಲೆಯಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿ ವ್ಯಾಸಂಗ ಮಾಡಿದ್ದು, ನನ್ನ ಊರು, ನನ್ನ ಶಾಲೆ ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳು ವ್ಯಾಸಂಗ ಮಾಡುತ್ತಿರುತ್ತಾರೆ. ಅದರಿಂದ ನನ್ನ ಕೈಲಾದ ಸಹಾಯವನ್ನು ಮಾಡಬೇಕೆಂಬ ಉದ್ದೇಶದಿಂದ ಇಂದು ಈ ಶಾಲೆಗೆ ಆಗಮಿಸಿದ್ದೇನೆ. ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆಂಗ್ಲ ಭಾಷೆಯ ವ್ಯಾಮೋಹವನ್ನು ಪೋಷಕರು ಬಿಡಬೇಕು. ಎಲ್ಲಾ ಸೌಲಭ್ಯ ಸಹಕಾರ ನೀಡುವ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ದಾಖಲು ಮಾಡಬೇಕೆಂದು ಮನವಿ ಮಾಡಿದರು. ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತನಾಗಿದ್ದೇನೆ. ನೀವು ಸಹ ಚೆನ್ನಾಗಿ ಓದಿದ ಶಾಲೆಗೆ ಕೀರ್ತಿ ತನ್ನಿ. ಗುರು ಹಿರಿಯರಿಗೆ, ಶಿಕ್ಷಕರಿಗೆ ಗೌರವ ನೀಡುವುದನ್ನು ಕಲಿಯಬೇಕು. ತಮ್ಮ ಕಷ್ಟದ ದಿನಗಳನ್ನು ನೆನಪಿಸಿಕೊಂಡರು. ತುಂಬಾ ಕಷ್ಟದ ದಿನಗಳಾಗಿತ್ತು. ನಾವು ಓದುವಾಗ ವಿದ್ಯುತ್, ಟಿವಿ, ಮೊಬೈಲ್ ಯಾವುದೂ ಇರಲಿಲ್ಲ. ಸರಿಯಾಗಿ ಊಟ ಮಾಡಲು ಇರದ ಕಾಲದಲ್ಲಿ ಓದಿದವರು ನಾವು. ಈಗ ಅಂತಹ ಪರಿಸ್ಥಿತಿಗಳಿಲ್ಲ. ಎಲ್ಲಾ ಸೌಲಭ್ಯಗಳನ್ನು ಸರ್ಕಾರ ನೀಡಿದೆ ಎಂದರು. ಸರ್ಕಾರಿ ಸೇವೆ ಸಲ್ಲಿಸುವುದು ಮುಖ್ಯವಲ್ಲ, ನಾವು ಮಾಡಿದ ಉತ್ತಮ ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತದೆ. ಅದನ್ನು ಪ್ರತಿಯೊಬ್ಬರೂ ಬೆಳೆಸಿಕೊಳ್ಳಬೇಕೆಂದರು. ಹಿಂದಿನ ಕಾಲದಲ್ಲಿ ಶಿಕ್ಷಣ ಮರೀಚಿಕೆಯಾಗಿತ್ತು. ಈಗ ಉತ್ತಮ ಶಿಕ್ಷಣ ದೊರೆಯುತ್ತಿದೆ. ಎಲ್ಲರೂ ಚೆನ್ನಾಗಿ ಓದಿ ಸ್ವಾವಲಂಬಿಗಳಾಗಿ ಬದುಕಬೇಕೆಂದು ತಿಳಿಸಿದರು. ಹಿರಿಯ ಮುಖಂಡರಾದ ಸಿ ನಾರಾಯಣಸ್ವಾಮಿ ಮಾತನಾಡಿ, ನಾನು ರಂಗಣ್ಣರವರು ಜೊತೆಯಲ್ಲಿ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು, ನಾವು ಓದಿದ ಶಾಲೆಗೆ ಏನಾದರೂ ಕೊಡುಗೆ ನೀಡಬೇಕೆಂಬ ಉದ್ದೇಶದಿಂದ ರಂಗಣ್ಣನವರು ಮಕ್ಕಳಿಗೆ ಪರಿಕರಗಳನ್ನು ನೀಡಿದ್ದಾರೆ. ಅವರಿಗೆ ಗ್ರಾಮದ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸಿದರು. ಮುಖ್ಯ ಶಿಕ್ಷಕಿ ವಾಣಿರವರು ಮಾತನಾಡಿ, ರಂಗಣ್ಣನವರು ಇದೇ ಶಾಲೆಯಲ್ಲಿ ಓದಿ ಶಿಕ್ಷಕರಾಗಿ ನಿವೃತ್ತರಾಗಿದ್ದಾರೆ. ಅವರು ಈ ಶಾಲೆಯನ್ನು ನೆನಪಿಸಿಕೊಂಡು ತಟ್ಟೆ, ಕುಡಿಯುವ ನೀರಿನ ಬಾಟಲ್, ನೋಟ್ ಪುಸ್ತಕ, ಲೇಖನಿ ಸಾಮಗ್ರಿಗಳನ್ನು ನೀಡಿದ್ದಾರೆ. ಅದೇ ರೀತಿ ಪ್ರತಿ ವರ್ಷವೂ ನಮ್ಮ ಶಾಲೆಗೆ ದಾನ ನೀಡಬೇಕೆಂದು ಮನವಿ ಮಾಡಿದರು. ವೇದಿಕೆಯಲ್ಲಿ ಪ್ರಕಾಶ್, ಪವನ್, ಮುನಿರತ್ನಂ, ಯಲ್ಲಪ್ಪ, ಮೋಹನ್ ರೆಡ್ಡಿ, ಶಿಕ್ಷಕರಾದ ಭವಾನಿ, ಧನಂಜಯ್ ಹಾಜರಿದ್ದರು. ವರದಿ ಪ್ರಕಾಶ್ ಹಗೆ.
ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಶಾಲೆಯಲ್ಲಿ ಇವತ್ತು ಮೂರು ಕೊಠಡಿಗಳು ಉತ್ತಮ ಗುಣಮಟ್ಟವಾಗಿದೆ. ಅಲ್ಲಿಂದ ಆರಂಭ ಆಗಿದೆ, ಇಲ್ಲಿವರೆಗೂ ಶಾಲೆಗೆ ಒಬ್ಬೊಬ್ಬರೇ ಸಹಾಯ ಮಾಡೋಕ್ಕೆ ಮುಂದುವರಿತಾ ಬಂದು ಶಾಲೆ ಇವತ್ತು ಸುಸಜ್ಜಿತವಾಗಿ ಒಂದು ಶಾಲೆ ತರ ಕಾಣ್ತಾ ಇದೆ. ಹಾಗಾಗಿ ಮೊದಲಿಗೆ ನಾನು ವೈಯಕ್ತಿಕವಾಗಿ ಈ ಗ್ರಾಮದ ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸೋದ್ರ ಜೊತೆಗೆ ಮುಂದುವರೆದ ಭಾಗವಾಗಿ ಇವತ್ತು ನಮ್ಮ ಸರ್ ಅವರು, ಸರ್ನ ಬಹುಶಃ ನಮ್ಮನ್ನು ಚಿಕ್ಕವಾಗಿಂದ ನೋಡಿದ್ದಾರೆ. ಸರ್ ಇಬ್ರು ಮಕ್ಕಳು ನನ್ನ ಸ್ಟೂಡೆಂಟ್ಸ್. ಪವನು ನನ್ನ ಸ್ಟೂಡೆಂಟ್, ಮೊದಲಿಂದ ಬಹಳ ಸೌಮ್ಯ ಪವನ್. ಅವ್ರ ದೊಡ್ಡ ಮಗ ಇದ್ದಾರೆ. ನಾನು ಬಹಳ ಬಹಳ ಆಸೆ ಇಟ್ಟಿದ್ದೆ ಇವನು ಹಂಡ್ರೆಡ್ ಪರ್ಸೆಂಟ್ ಒಬ್ಬ I A S officer ಆಗ್ತಾನಂತ. ಆದ್ರೂ ಸಹ ಒಬ್ಬ ಡಾಕ್ಟರ್ ಆಗಿ ಇವತ್ತು ಸಮಾಜದಲ್ಲಿ ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಕ್ಷೇತ್ರದಲ್ಲಿ ಒಳ್ಳೆ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ ನಾನು ಕೇಳಿದ್ದೀನಿ. ಬಹಳ ಸಂತೋಷ ಸರ್. ಎಲ್ಲದಕ್ಕೂ ಕಾರಣ ಏನ್ ಗೊತ್ತಾ? ನಾವು ಸಮಾಜಕ್ಕೆ ಏನ್ ಕೊಡ್ತೀವೋ ಸಮಾಜ ನಮ್ಗೆ ಅದನ್ನ ವಾಪಸ್ ಕೊಡುತ್ತೆ. ನಾವು ಒಳ್ಳೆ ರೀತಿ ಸಮಾಜದಲ್ಲಿ ನಾವು ನಮ್ಮ ಸ್ವಾರ್ಥಕ್ಕೆ ಬದುಕೋದಲ್ಲದೆ ಸಮಾಜಕ್ಕೂ ಸಹ ಸ್ವಲ್ಪ ಸೇವಾ ಮನೋಭಾವನೆಯನ್ನ ರೂಢಿಸ್ಕೊಂಡ್ರೆ ಬಹುಶಃ ಆ ದೇವರು ನಮಗೆ ಅದನ್ನ ಬೇರೆ ರೂಪದಲ್ಲಿ ಕೊಡ್ತಾನೆ ಅನ್ನೋದಕ್ಕೆ ಸರಿ ನಿದರ್ಶನ ಅನ್ನೋ ಮಾತನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ಶಾಲೆಗೆ ಬಂದು ನೀವು ಸ್ವಯಂ ಪ್ರೇರಣೆಯಿಂದ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳನ್ನ ಮತ್ತೆ ಊಟದ ತಟ್ಟೆಗಳು, ಒಳ್ಳೆ ಗುಣಮಟ್ಟದ ಊಟದ ತಟ್ಟೆಗಳನ್ನ ಕೊಟ್ಟಿದ್ದೀರಾ. ನಿಮ್ಗೆ ಶಾಲೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋದ್ರ ಜೊತೆಗೆ ಈ ಶಾಲೆ ಕಡೆಯಿಂದ ನಿಮಗೆ ಒಂದು ಸಣ್ಣ ಸನ್ಮಾನವನ್ನ ಹಮ್ಮಿಕೊಂಡಿದ್ದಾರೆ.
ನಿಂತ್ಕೊಂಡು.
ಇನ್ನೊಬ್ರಿಗೆ ಪ್ರೇರಣೆ ಆಗಿ.